ಮ್ಯೂಸಿಕ್ ಡೈರೆಕ್ಟರ್ ಅವಾಗ ಆಗಿನ ಇದರಲ್ಲಿ ಟ್ರೆಂಡಲ್ಲಿ hamsalekha ಅವ್ರ ಮ್ಯೂಸಿಕ್ಕು. ನಮ್ಮ ಸಿನಿಮಾ ಒಂದು ನ್ಯೂಸ್ ಆಗಿತ್ತು. ಆಮೇಲೆ ಪತ್ರಿಕೆಯಲ್ಲಿ ಬರೆದ್ರು, ಇವರು srinivaskowshik ಅವರು ಡೈರೆಕ್ಷನ್ ಮಾಡ್ತಾ ಇದ್ದಾರೆ ಮುಂಗಾರಿನ ಮುತ್ತು ಅಂತ, ಒಂದು ಒಳ್ಳೆ ಸಿನಿಮಾ ಆಗುತ್ತೆ, ಅವ್ರ ಮೇಲೆ ಭರವಸೆ ಇಟ್ಕೋಬೋದು, ಒಂದು ನಿರ್ದೇಶಕ ಬರ್ತಾನೆ ಸಿನಿಮಾ ಇಂಡಸ್ಟ್ರಿಗೆ, ಭರವಸೆ ಇಡಬಲ್ಲ ಅಂತಹ ನಿರ್ದೇಶಕ ಒಬ್ಬ ಬರ್ತಾ ಇದ್ದಾನೆ ಅಂತ. ನನ್ನ ಫಸ್ಟ್ ಸಿನಿಮಾ 94ರಲ್ಲಿ ನಿಂತೋದಾಗ ಆ ಸಿನಿಮಾ ರಶಸ್ನ ಹಾಕಿ ಪ್ರಸಾದ್ ಲ್ಯಾಬಲ್ಲಿ ತೋರಿಸೋದಕ್ಕೂ ನಮ್ಮ ಹತ್ರ ವ್ಯವಸ್ಥೆ ಇರಲಿಲ್ಲ. ನೀವು ನಮ್ಮ ದುಡ್ಡು ಆಮೇಲೆ ಕೊಡಿ, ಫಸ್ಟು ಸಿನಿಮಾ ಮುಗಿಸಿ, ಒಳ್ಳೆ ಕತೆ, ಒಳ್ಳೆ ಕೆಲಸ. 10 ದಿವಸ ನಾವು ಕೆಲಸ ಮಾಡಿದ್ದು ನೋಡಿ ಆ ಮನುಷ್ಯ ನಂಬಿಕೆಯನ್ನು ನಮಗೆ ಒಂದು ರೀತಿ ದ್ರೋಹ ಆಗೋಯ್ತು. ಮುಂಗಾರಿನ ಮುತ್ತು ಅಂತ ಹೇಳಿ ಸಿನಿಮಾ ಟೈಟ್ಲು. ಆಮೇಲೆ ಮುಂಗಾರು ಮಳೆ ಬಂತು. ನಾನು ಮುಂಗಾರಿನ ಮುತ್ತು ಮಾಡಿದ್ದೆ ಆಗಲೇ 94ರಲ್ಲಿ, 93, 94ರಲ್ಲಿ ಕತೆ ರೆಡಿ ಮಾಡಿ ಒಂದು ಟೀಮ್ ರೆಡಿ ಆಯಿತು, ಎಲ್ಲ ರೆಡಿ ಆಯಿತು. ಉತ್ಸಾಹ ಇತ್ತು. ಒಳ್ಳೆ ಸ್ಟಂಟ್ ಮಾಸ್ಟರ್ ಇದ್ದರು, ಒಳ್ಳೆ ಕ್ಯಾಮ್ರಾ, ಆಂಧ್ರದಿಂದ ದುರ್ಗಾಪ್ರಸಾದ್ ಅಂತ ಒಳ್ಳೆ ಕ್ಯಾಮ್ರಾಮನ್ ಇದ್ದರು, ramkumar, sudharani, Dhirendra ಗೋಪಾಲಣ್ಣ, ನಮ್ಮ ಧೀರೇಂದ್ರ ಗೋಪಾಲ್ ಅವರು, ಆಮೇಲೆ ವಿನಯಾ ಪ್ರಸಾದ್, ತಮಿಳಿಂದ ನಿಲಲ್ಗಲ್ ರವಿ ಅಂತ ಹೀರೋ, ಎಲ್ಲರನ್ನೂ ಅವರು ಹೀರೋ ಕಮ್ ವಿಲನ್ ಆಗು ಆ್ಯಕ್ಟ್ ಮಾಡ್ತಾಯಿದ್ರು. ಅವರು ಎಲ್ಲರನ್ನೂ ತೊಗೊಂಬಂದು ನಾನು ಒಂದು ಥ್ರಿಲ್ಲರ್ ಮಂಜು ಅವರು ಸ್ಟಂಟ್ಸು ಆ ಪಿಕ್ಚರ್ಗೆ, the great music director ಅವಾಗ ಆಗಿನ ಇದರಲ್ಲಿ ಟ್ರೆಂಡಲ್ಲಿ hamsalekha ಅವ್ರ ಮ್ಯೂಸಿಕ್ಕು, ಅವರೇ ಲಿರಿಕ್ಸು. ಒಂದು 6 ತಿಂಗಳು ಕೂತು ಒಂದು ಅದ್ಭುತವಾದ ಸಿನಿಮಾ ಆಗುತ್ತೆ ಅಂತ ಕನ್ಸ್ಕೊಂಡ್ವಿ. ಒಂದು ಒಳ್ಳೆ ಸಿನಿಮಾ ಆಗುತ್ತೆ ಮುಂಗಾರಿನ ಮುತ್ತು, ಏನು ಟ್ರೆಂಡು ಆವಾಗ ನಮ್ಮ ಸಿನಿಮಾ ಒಂದು ನ್ಯೂಸ್ ಆಗಿತ್ತು, ಓ ಈ ರೀತಿ ಒಂದು ಸಿನಿಮಾ ಮಾಡ್ತಿದ್ದಾರೆ ಅಂತ. ಅದ್ರ ಬಜೆಟ್ ಎಷ್ಟಿತ್ತು ಅವಾಗ? 18ರಿಂದ 20 ಲಕ್ಷ ರೂಪಾಯಿ ಬಜೆಟ್, 20 ಲಕ್ಷ ರೂಪಾಯಿ ಬಜೆಟ್ ಅಂದ್ಕೊಂಡ್ವಿ. ಒಬ್ರು ಆಲ್ರೆಡಿ ಸಿನಿಮಾ ಮಾಡಿದ್ರು, ಅನಂತನಾಗ್ ಅವ್ರನ್ನ ಹಾಕೊಂಡು ಒಂದು ಸಿನಿಮಾ ಮಾಡಿದ್ರು ನಿರ್ಮಾಪಕರು, ಅವರು ಮಲ್ಲೇಶ್ವರಮಲ್ಲಿದ್ದರು. ಅವ್ರನ್ನ ಭೇಟಿ ಆದಾಗ ಈ ಸಿನಿಮಾ ನಾ ಮಾಡ್ತೀನಿ ಅಂದರು. ಶುರು ಮಾಡಿಸ್ಬಿಟ್ರು ಸಿನಿಮಾನ. ನಾವು ಶುರು ಮಾಡಿಬಿಟ್ವಿ ಸಿನಿಮಾನ. ಸಿನಿಮಾ ಶುರು ಮಾಡಿದ್ವಿ, ಕತೆ ಆಯಿತು, ಸಾಂಗ್ಸ್ ಆಯಿತು, ಆರ್ಟಿಸ್ಟ್ ಎಲ್ಲ ಫಿಕ್ಸ್ ಮಾಡಿದ್ವಿ, ಎಲ್ಲರ ಮನೆಗೆ ಹೋದ್ವಿ, ಎಲ್ಲರೂ ಕತೆ ಕೇಳಿದ್ರು, ಒಪ್ಕೊಂಡ್ರು. ನಾನು ಅವಾಗ ಒಂದು ಯಂಗ್ ಆ್ಯಂಡ್ ಎಂಥೂಸಿಯಾಸ್ಟಿಕ್ ಡೈರೆಕ್ಟ್ರು. ಆಮೇಲೆ ಪತ್ರಿಕೆಯಲ್ಲಿ ಬರೆದ್ರು, ಇವರು srinivaskowshik ಅವರು ಡೈರೆಕ್ಷನ್ ಮಾಡ್ತಾ ಇದ್ದಾರೆ ಮುಂಗಾರಿನ ಮುತ್ತು ಅಂತ, ಒಂದು ಒಳ್ಳೆ ಸಿನಿಮಾ ಆಗುತ್ತೆ, ಅವ್ರ ಮೇಲೆ ಭರವಸೆ ಇಟ್ಕೋಬೋದು, ಒಂದು ನಿರ್ದೇಶಕ ಬರ್ತಾನೆ ಸಿನಿಮಾ ಇಂಡಸ್ಟ್ರಿಗೆ ಇದ್ರ ಮೂಲಕ ಅಂತ. ಯಾಕೆಂದರೆ ಪ್ರತಿಯೊಬ್ಬ ನಿರ್ದೇಶಕ ಹಿಟ್ಟಾಗಿ ಬಂದಾಗಲೂ, ಅಂದರೆ ಕೆಲಸಕ್ಕೆ ಬಂದಾಗಲೂ ಕೂಡ ಇದು ಜರ್ನಲಿಸ್ಟ್ಗಳು, ನಾನೊಬ್ಬ ಜರ್ನಲಿಸ್ಟ್ ಆಗಿದ್ದವನು ಮೊದಲು, ನನ್ನ ಜರ್ನಲಿಸ್ಟ್ ಫ್ರೆಂಡ್ಸ್ ಎಲ್ಲ ನನ್ನ ಬಗ್ಗೆ ಬರೆದ್ರು. ಅರಗಿಣಿನಲ್ಲಿ ಒಂದು ಸಂದರ್ಶನನೇ ಬಂತು ನನ್ನ ಬಗ್ಗೆ. ಅಸೋಸಿಯೇಟ್ ಡೈರೆಕ್ಟರ್ ಆಗಿದ್ದರಿಂದ ಡೈರೆಕ್ಷನ್ ಮಾಡ್ತಾ ಇದ್ದಾನೆ ಇವನು ಅಂತ ಅಂದ್ಬಿಟ್ಟು ಒಂದು ಬರೆದ್ರು. ತುಂಗರೇಣುಕಾ ಅಂತ ಅಂದ್ಬಿಟ್ಟು ಒಬ್ಬರು ಅರಗಿಣಿ ರಿಪೋರ್ಟರ್ ಅವಾಗ ಅವರು ಸಬ್ ಎಡಿಟರ್ ಆಗಿದ್ರು, ಅವರು ಬರೆದ್ರು, ಭರವಸೆ ಇಡಬಲ್ಲ ಅಂತಹ ನಿರ್ದೇಶಕ ಒಬ್ಬ ಬರ್ತಾ ಇದ್ದಾನೆ ಅಂತ. ಸೊ ಈ ಮಟ್ಟದಲ್ಲಿ ಪಬ್ಲಿಸಿಟಿ ಆಗೋಯ್ತು ಅವಾಗ. ಇವಾಗಿನ ಪಬ್ಲಿಸಿಟಿ ಅವಾಗಿನ ಪಬ್ಲಿಸಿಟಿ ಒಂದು ದೊಡ್ಡದಾಗೆ ಆಗೋಯ್ತು. ಮುಹೂರ್ತಕ್ಕೆ ಎಲ್ಲ ಪ್ರೆಸ್ ಮೀಟ್ ಆಯಿತು, ಮುಹೂರ್ತಕ್ಕೆ ಎಲ್ಲ ಬಂದಿದ್ರು, ಜರ್ನಲಿಸ್ಟ್ ಬಂದಿದ್ರು, ರಾಜಕಾರಣಿಗಳು, ಪೊಲೀಸ್ ಆಫೀಸರ್ಸು ಎಲ್ಲ ಬಂದು ಮುಹೂರ್ತ ಆಯಿತು, ಕ್ಲಾಪ್ ಮಾಡಿದ್ರು, ಬ್ಲೆಸ್ಸಿಂಗ್ಸ್ ಆಯಿತು, ಎಲ್ಲರದು ಆಯಿತು. ಅದೇನಾಯಿತು ಗೊತ್ತಿಲ್ಲ, 10-12 ದಿನ ಶೂಟಿಂಗ್ ಆದ್ಮೇಲೆ ಸಿನಿಮಾ ನಿಂತು. ಸಿನಿಮಾ ನಿಂತೋದಾಗ ಆಗ ತಕ್ಷಣ ಗೊತ್ತಾಗ್ಲಿಲ್ಲ, ಒಂದು ಸಡನ್ ಆಗಿ ನಡೆದೋಯ್ತೆಲ್ಲ. ನಾನು ಏನಾಯಿತು ಏನಾಯಿತು ಎಲ್ಲ ಇತ್ತು. ಆದರೆ ಮುಖ್ಯವಾಗಿ ಸಿನಿಮಾ ಮಾಡೋಕ್ಕೆ ನಿರ್ಮಾಪಕನಿಗೆ ಸಿನಿಮಾ ಮೇಲೆ ಇಂಟ್ರೆಸ್ಟ್ ಇರಬೇಕು, ಸಿನಿಮಾನ ಮಾಡ್ತೀನಿ ಅನ್ನೋ ಒಂದು ಇದಿರಬೇಕು, ಅವನು ಅದಕ್ಕೆ ಬೇಕಾದಂಥ ದುಡ್ಡನ್ನು ಹೊಂದಿಸ್ಕೋಬೇಕು, ರೆಡಿ ಇಟ್ಕೊಂಡಿರ್ಬೇಕು. ಆ ಕಾಲದಲ್ಲಿ ಬಜೆಟ್ 18ರಿಂದ 20 ಲಕ್ಷ ರೂಪಾಯಿ ಹಾಕಿದ್ವಿ. ಸ್ಟಾರ್ಟಿಂಗಲ್ಲೇ ಒಂದು 5-6 ಲಕ್ಷಕ್ಕೇನೆ ನಮಗೆ ನಿಂತೋಯ್ತು ಸಿನಿಮಾ. ಮುಂದೆ ಅವ್ರು ಕಂಟಿನ್ಯೂ ಮಾಡಲಿಲ್ಲ. ಯಾಕೆ ಮಾಡಲಿಲ್ಲ ನಿರ್ಮಾಪಕ? ಆ ಪ್ರಶ್ನೆ ಕೇಳ್ಕೊಂಡಾಗ ಅವನ್ನ ನಾವು ಕರೆಕ್ಟಾಗಿ ತಯಾರು ಮಾಡಲಿಲ್ಲ ಸಿನಿಮಾ ಮಾಡೋಕ್ಕೆ ಅಂತ ನನಗೆ ಗೊತ್ತಾಯಿತು. ಒಬ್ಬ ನಿರ್ಮಾಪಕನ ನಾವು ತಯಾರು ಮಾಡಬೇಕು ಸಿನಿಮಾ ಮಾಡೋದಕ್ಕೆ. ಪ್ರತಿ ಹಂತದಲ್ಲೂ ಒಂದು ಕಾನ್ಫಿಡೆನ್ಸ್. ಆ ಕಾಲದಲ್ಲಿ ನಾವೊಂದು ಹೇಳ್ತೀನಿ, ನಾವು ಸಿನಿಮಾ ಮಾಡಿದ್ರೆ 18-20 ಲಕ್ಷಕ್ಕೆ ಅದು 40 ಲಕ್ಷಕ್ಕೆ ಸೇಲ್ ಆಗುವಂಥ ಸಿನಿಮಾ ಮಾಡಿದ್ವಿ. ಆದರೆ ಮಾಡಬೇಕಲ್ಲ, ಫಸ್ಟು ಸಿನಿಮಾ ನೋಡ್ತಾನೆ ಕೊಡಬೇಕು. ಹೊಸ ನಿರ್ದೇಶಕ ramkumar ಹೀರೋ, ಅವ್ರದ್ದು ಆ ಗೆಜ್ಜೆನಾದ 100 ಡೇಸ್ ಆಗಿತ್ತು. ಅದ್ರ ನೆಕ್ಸ್ಟ್ ಸಿನಿಮಾನೇ ನಂದು. ಹೀರೋ ಬಗ್ಗೆ ನಂಬಿಕೆ ಇತ್ತು. hamsalekha ಅವ್ರ music, Hamsalekha star music director ಅವತ್ತು. ಅವ್ರ ಆಡಿಯೋ ಅಂದರೆ ಇದು ನಮ್ಮ ಆಡಿಯೋ ಚೆನ್ನಾಗಿ ಬಂದಿತ್ತು, ನಮ್ಮದು ಸಾಂಗ್ಸ್ ಚೆನ್ನಾಗಿತ್ತು. SP ಅವ್ರು ಹಾಡಿದ್ರು, ಚಿತ್ರ ಅವ್ರು ಹಾಡಿದ್ರು, ಎಲ್ಲರೂ ಹಾಡಿದ್ರು ಆ ಕಾಲದಲ್ಲಿ. ಯಾಕೆ ಎಲ್ಲವೂ ಇದ್ದು ಸಿನಿಮಾ ನಿಂತೋಯ್ತು ಅಂದರೆ ಬಂಡವಾಳ ಹಾಕೋನಿಗೆ ಇಂಟ್ರೆಸ್ಟ್ ಇರಬೇಕು, ಆ ಸಿನಿಮಾಗೆ ಪ್ರೀತಿಯಿಂದ ಕಷ್ಟಪಟ್ಟು ಸಿನಿಮಾವನ್ನು ಮಾಡಿ ನಿಲ್ಲಿಸ್ಬೇಕು. ಟೆಕ್ನಿಷಿಯನ್ಸ್ ಒಬ್ಬ ಕಷ್ಟಪಟ್ಟರೆ ಸಾಲದು, ನಿರ್ದೇಶಕ ಒಬ್ಬ ಬಡ್ಕೊಳ್ತಾ ಇದ್ರೆ ಸಾಲದು. ಅದಕ್ಕೆ ನಾನು ಒಂಥರ ಒಂದು ರೀತಿ ಏನೇ ನಾ ಮಾತಾಡ್ತಾ ಇರೋದು ನಿಮಗೆಲ್ಲೋ ಹಾರ್ಶ್ ಅನ್ನಿಸ್ಬೋದು, ಬಟ್ ನನಗಾದ ಅನುಭವ ಇದೆಯಲ್ಲ, ಅದು ಒಂದು ಟೋಟಲ್ ಇಲ್ಲಿವರೆಗೂ ಆ ಅನುಭವವನ್ನು ಕಲಿಸಿದೆ, ನನಗೆ ಪಾಠ ಕಲಿಸಿದೆ. ಏನು ಅಂತಂದರೆ, ಮಾತಾಡ್ಬೋದು, ಕತೆ ಬರಿಬೋದು, ಕಲಾವಿದರನ್ನ ಮೀಟ್ ಮಾಡ್ಬೋದು, ಅವ್ರನ್ನ ಕರ್ಕೊಂಡು ಬಂದು ಹಾಕ್ಬೋದು, ಅವ್ರನ್ನ ಲಕ್ಷಾಂತರ ತಗೊಳ್ಳೋರ್ನ ಇಷ್ಟು ಕೊಡ್ತೀನಿ ಬಾ ಅಂತ ಕರ್ಕೊಂಬರ್ಬೋದು, ಎಲ್ಲರೂ ಕೋಪ್ರೇಟ್ ಮಾಡ್ತಾರೆ. ಆದರೆ ಈ ಪ್ರಪಂಚದಲ್ಲಿ ಬಂಡವಾಳ ಹಾಕೋನು ಗಟ್ಟಿಯಾಗಿ ನಿಂತ್ಕೊಂಡು, ಬಂಡವಾಳ ಇಲ್ಲದೆ ಸಿನಿಮಾ ಇಲ್ಲ. ಇವತ್ತು ನೂರಾರು ಕೋಟಿ ಸಿನಿಮಾ ಮಾಡ್ತಿದಾರಲ್ಲ, ಅದಕ್ಕೆ ಮುಖ್ಯ ಏನು ಅಂತಂದರೆ ಅಷ್ಟು ಕೋಟಿಗಳು ಹಾಕಿ ಸಿನಿಮಾ ಮಾಡೋ ಒಂದು ಒಂದು ಏನು ಹೇಳ್ತೀವಿ ಅಂತ ಒಂದು ಗಟ್ಟಿ ಎದೆ ಇರುವಂಥ, ಗಟ್ಟಿ ಒಂದು ಮನಸ್ಸಿರುವಂಥ ನಿರ್ಮಾಪಕ ಬೇಕು. ಅದಕ್ಕೆ ನಾನು ಹೇಳೋದು, ಅವತ್ತಿಂದ ನಾನು ಯಾವುದೇ ಕಾರಣಕ್ಕೂ ನಿರ್ಮಾಪಕರಿಗೆ ಕೊಡೋ ಮರ್ಯಾದೆನ ಕಮ್ಮಿ ಮಾಡಲಿಲ್ಲ. ನಿರ್ಮಾಪಕರಿಗೆ ನಾನು ಮೊದಲ ಪ್ರಾಮಿನೆನ್ಸ್ ನಾನು ಕೊಡೋದು, ಯಾಕೆಂದರೆ ಆತ ಸಿನಿಮಾ ಮಾಡಿದ್ರೆ ಮಾತ್ರ ನಾವು ಮುಂದೆ ಬರ್ತೀವಿ. ನನ್ನ ಫಸ್ಟ್ ಸಿನಿಮಾ 94ರಲ್ಲಿ ನಿಂತೋದಾಗ, ಈ ಸಿನಿಮಾ ಈಚೆ ಬರಲ್ಲ ಅಂತ ಗೊತ್ತಾದಾಗ ಆ ಸಿನಿಮಾನ ಮತ್ತೆ ತಯಾರು ಮಾಡಿ ಮತ್ತೆ ತಂದು 2 ವರ್ಷ ಅದಕ್ಕೆ ಅಲ್ದಾಡಿದೆ. ಯಾರೂ ಸಹಾಯ ಮಾಡಲಿಲ್ಲ. ನಿರ್ಮಾಪಕ ನಮಗೆ ಬರ್ಕೊಡ್ಲಿಲ್ಲ ಸಿನಿಮಾನ. ದುಡ್ಡು ಹಾಕೋಕ್ಕೆ ಜನ ಇದ್ದರು, ಕಂಟಿನ್ಯೂ ಮಾಡ್ತೀನಿ ಅಂತ ಸುಮಾರು ಜನ ಬಂದಿದ್ದರು, ದೊಡ್ಡ ದೊಡ್ಡ ಫೈನಾನ್ಷಿಯರ್ಸ್ ಬಂದಿದ್ರು. ಆ ಕಾಲದಲ್ಲಿ ನಾರಾಯಣ್ ರಾವ್ ಅಂತ ಫೈನಾನ್ಷಿಯರ್ ಇದ್ದರು, ಸಿನಿಮಾಗೆ ಫೈನಾನ್ಸ್ ಕೊಡ್ತಾಯಿದ್ರು. ನಿನ್ನೆ ಸಿನಿಮಾನಲ್ಲಿ ಏನೇನಾಗಿದೆ ನಂಗೆ ತೋರಿಸು, ಮಿಕ್ಕಿದ್ದು ನಾನು ಕೊಡ್ತೀನಿ ಅಂತ ಹಿರಿಯರು, ಪಾಪ ತುಂಬ ವಯಸ್ಸಾಗಿತ್ತು ಅವ್ರಿಗೆ. ಅವ್ರ ಮನೆಗೆ ಹೋಗಿದ್ದೆ ಬಸವೇಶ್ವರ ನಗರದಲ್ಲಿ, ಅವ್ರ ಸಿನಿಮಾ ನಿಂತೋಗಿದೆ ಸರ್, ನೀವು ಕಂಪ್ಲೀಟ್ ಮಾಡಿ ಅಂತಂದೆ. ನಾ ಮಾಡ್ತೀನಿ, ಸಿನಿಮಾ ತೋರಿಸು ಅಂತ. ಆ ಸಿನಿಮಾ ರಶಸ್ನ ಹಾಕಿ ಪ್ರಸಾದ್ ಲ್ಯಾಬಲ್ಲಿ ತೋರಿಸೋದಕ್ಕೂ ನಮ್ಮ ಹತ್ರ ವ್ಯವಸ್ಥೆ ಇರಲಿಲ್ಲ. ಅಂದರೆ ಅದನ್ನು ರಾಜಶೇಖರ್ ರೆಡ್ಡಿ ಎಡಿಟರ್ ಇದ್ರು, ಅವ್ರು ಎಡಿಟ್ ಮಾಡಿ ಜಾಯಿನ್ ಮಾಡಿಕೊಟ್ರೆ ಅದನ್ನು ತೊಗೊಂಡೋಗಿ ತೋರ್ಸೋಕೆ ಕೂಡ ನಮ್ಮ ಹತ್ರ ದುಡ್ಡಿರಲಿಲ್ಲ. ಒಂದು ಲ್ಯಾಬಲ್ಲಿ ತೋರಿಸಿ, ಹಾಗೂ ಹೀಗೂ ಕಷ್ಟಪಟ್ಟು ಲ್ಯಾಬಲ್ಲಿ ತೋರಿಸಿದೆ. ಅವ್ರು ಒಪ್ಕೊಂಡ್ರು. ಒಪ್ಕೊಂಡು ಅವ್ರನ್ನೆಲ್ಲ ರೆಡಿ ಮಾಡಿದ್ರೆ 15 ಲಕ್ಷ ನಾನು ಕೊಡ್ತೀನಿ, ಸಿನಿಮಾ ಮುಗಿಸಿ ಅಂತಂದ್ರು. ಆರ್ಟಿಸ್ಟ್ಗೆಲ್ಲ ಹೋಗಿ ಮಾತಾಡ್ಕೊಂಬಂದೆ. ramkumar ಅವ್ರ ಹತ್ರ ಮಾತಾಡಿದೆ, sudharani ಅವ್ರ ತಾಯಿಯವ್ರ ಹತ್ರ ಮಾತಾಡಿದೆ, ಆಮೇಲೆ ವಿನಯ ಪ್ರಸಾದ್ ಎಲ್ಲರ ಹತ್ರ ಮಾತಾಡಿದೆ. ಅವ್ರು ಏನೋ ಒಂದೇ ಮಾತಂದಿದ್ದು, ನೀವು ನಮ್ಮ ದುಡ್ಡು ಆಮೇಲೆ ಕೊಡಿ, ಫಸ್ಟು ಸಿನಿಮಾ ಮುಗಿಸಿ, ಒಳ್ಳೆ ಕತೆ, ಒಳ್ಳೆ ಕೆಲಸ. 10 ದಿವಸ ನಾವು ಕೆಲಸ ಮಾಡಿದ್ದು ನೋಡಿ ಒಂದು ಇಮೇಜ್ ಬಂದ್ಬಿಟ್ಟಿತ್ತು ಇಡೀ ಟೀಮ್ಗೆ, ನಮ್ಮ ಟೀಮ್ಗೆ. ಡೈರೆಕ್ಟರ್ ಹೆಂಗೆ ಕೆಲಸ ಮಾಡ್ತಾರೆ, ಎಲ್ಲರೂ ಹೆಂಗೆ ಕೆಲಸ ಮಾಡ್ತಾ ಇದ್ದಾರೆ ಸಿನಿಮಾನಲ್ಲಿ ಅಂತ. ಆಮೇಲೆ ಆ ನಿರ್ಮಾಪಕ ಅದೇನೋ ಏನು ಮನಸ್ಸೋ ಏನೋ ಗೊತ್ತಿಲ್ಲ ಆತನಿಗೆ, ನಾವು ನಂಬಿಟ್ವಿ, ನಂಬಿಟ್ಟು ಬಿದ್ಬಿಟ್ವಿ. ಆ ಮನುಷ್ಯ ನಂಬಿಕೆಯನ್ನು ನಮಗೆ ಒಂದು ರೀತಿ ದ್ರೋಹ ಆಗೋಯ್ತು. ಸಿನಿಮಾ ಮುಗಿಸ್ಲಿಲ್ಲ, ಸಿನಿಮಾ ಬರೆದು ಕೊಡಲಿಲ್ಲ ಯಾರು. ಅದು ಎಕ್ಸಿಕ್ಯೂಟಿವ್ ಪ್ರೊಡ್ಯೂಸರ್ ಒಬ್ರು ಇದ್ರು, ಅವರಂದ್ರು, ಆ ಪ್ರೊಡ್ಯೂಸರ್ ಅಂದ್ರು, ಇಲ್ಲ ಇದು ನಮ್ಮ ಮಗು, ನಾವೇ ಸಾಕಬೇಕು, ನಾವೇ ಬೆಳೆಸ್ಬೇಕು, ನಮ್ಮ ಮಗು ಇನ್ನೊಬ್ಬರಿಗೆ ಕೊಡೋಕ್ಕಾಗಲ್ಲ ಅಂದ್ರು. ಅದೇ ಹೇಳಿದೆ, ಅವಾಗ ಹೇಳೋವಂಥ ಅವ್ರನ್ನ ಕನ್ವಿನ್ಸ್ ಮಾಡುವಂಥ ಶಕ್ತಿ ನಮಗಿರ್ಲಿಲ್ಲ, ನನಗಿರ್ಲಿಲ್ಲ. ಯಾಕೆಂದ್ರೆ ಅವಾಗ ನಾನು ಭಾಳ ಸಾಫ್ಟಾಗಿ ನಡ್ಕೊಳ್ತಾ ಇದ್ದೆ, ಮತ್ತು ಬರೀ ಸಿನಿಮಾ ಮಾತ್ರ ಗಮನ ಕೊಡ್ತಾ ಇದ್ದೆ ಹೊರತು ವ್ಯವಹಾರ ಇದೆಯಲ್ಲ ಅದು ಮಾತಾಡೋದು, ಆ ಟ್ಯಾಕ್ಟಿಕ್ಸ್ನ ಕಲೀಲಿಲ್ಲ. ಆ ಹೊಡೆತ ಬಿದ್ದ ಮೇಲೆ ಗೊತ್ತಾಗಿದ್ದು, ಓ ಇಲ್ಲಿ ಸಿನಿಮಾ ಮಾಡೋಕ್ಕೆ ಕ್ರಿಯೇಟಿವಿಟಿ ಬೇಕು, ಹಾಗೆ ವ್ಯವಹಾರ ಜ್ಞಾನನೂ ಇರಬೇಕು, ಸಿನಿಮಾ ಮುಗಿಸುವಂಥ ಜ್ಞಾನ ಇರಬೇಕು ಅಂತ ನಿರ್ಮಾಪಕನ ಹುಡುಕ್ಬೇಕು. ಫಸ್ಟು ಅವನ ಕೈಲಿ ಸಾಧ್ಯ ಇದೆಯಾ ಇಲ್ವಾ ಅನ್ನೋದು ನಾವು ಜಡ್ಜ್ ಮಾಡಬೇಕು. ಈ ಕೆಪಾಸಿಟಿ ನಮ್ಗೆ ಇರಲಿಲ್ಲ. ಪ್ರತಿಯೊಬ್ಬ ನಾನು ಎಲ್ರಿಗೂ ಹೇಳೋದೇನು ಅಂದರೆ, ನೀವು ಕೆಲಸ ಮಾಡಬೇಕಾದ್ರೆ ನಿರ್ಮಾಪಕ ಚೆನ್ನಾಗಿರ್ಬೇಕು. ನಿರ್ಮಾಪಕನಿಗೆ ದುಡ್ಡು ಹಾಕಿ ಸಿನಿಮಾ ಮಾಡೋ ಒಂದು ಕೆಪಾಸಿಟಿ, ನಾನು ಯೋಗ್ಯತೆ ಅಂತ ಹೇಳೋಕೆ ಹೋಗಲ್ಲ, ಕೆಪಾಸಿಟಿ ಇರಬೇಕು. ಅದನ್ನು ಮುಗಿಸ್ತೀನಿ, ಥಿಯೇಟ್ರಿಗೆ ತರ್ತೀನಿ, ನಾನು 4 ಕಾಸು ದುಡ್ಡು ಮಾಡ್ತೀನಿ, ಅವ್ರಿಗೂ ಒಂದು ಜೀವನ ಆಗುತ್ತೆ, ನಾವು ಇಡೀ ಟೀಮ್ ಬೆಳಿತೀವಿ ಅನ್ನೋ ಮನಸ್ಸಿದ್ರೆ ಮಾತ್ರ ಅದು ಸಿನಿಮಾ ಸಕ್ಸಸ್ ಆಗತ್ತೆ. ಇವತ್ತು ಆ ಮನಸ್ಸಲ್ಲಿ ಝೀಲಲ್ಲೇನೆ ಇವತ್ತು ಮಾಡ್ತಾ ಇರೋದು. ನಾವಿವತ್ತೇನು ಋಷಭ್ ಶೆಟ್ಟಿ, ರಕ್ಷಿತ್ ಶೆಟ್ಟಿ ಅವರಲ್ಲಿ ನೋಡ್ತಾ ಇದ್ದೀವಿ, ಅದೇ ಸಿನಿಮಾ ಮೇಲೆ ಪ್ರೀತಿ ಇಟ್ಟು ಸಿನಿಮಾ ಮುಗಿಸ್ಬೇಕು, ಸಿನಿಮಾ ಕಾಳಜಿಲಿ. ಇವತ್ತಿನ ಇವ್ರು ಮಾಡ್ತಿರೋದು, ಹುಡುಗರು ಮಾಡ್ತಿರೋದು, ಇವತ್ತಿನ ಹುಡುಗರು ವ್ಯವಹಾರದಲ್ಲಿ ಭಾಳ ಚಾಣಾಕ್ಷರಿದ್ದಾರೆ, ಅದು ಒಳ್ಳೆಯದು. ಸಿನಿಮಾ ಮಾಡಬೇಕಾದ್ರೆ ಬರೀ ನಮಗೆ ಟೆಕ್ನಾಲಜಿ ಗೊತ್ತಿರುತ್ತೋ ಕತೆ ಬರುತ್ತೋ ಅಲ್ಲ, ಸಿನಿಮಾ ತರೋಕ್ಕೆ ಕೆಪಾಸಿಟಿ ಇರಬೇಕು. ಇದಾದ ಮೇಲೆ ಒಂದು ಲೈಫು ಚೇಂಜ್ ಆಗೋಯ್ತು, ಲೈಫ್ ಚೇಂಜ್ ಆಯಿತು. ಲೈಫ್ ಚೇಂಜ್ ಅಂತಂದರೆ ಈ ಸಿನಿಮಾ ನಿಂತ ತಕ್ಷಣ ನಿಂತು ಹೋದ ಸಿನಿಮಾ ಡೈರೆಕ್ಟ್ರು ಇನ್ನೊಂದು ಸಿನಿಮಾ ಸಿಗೋದೇ ಇಲ್ಲ ಅನ್ನೋ ಲೆವೆಲ್ಗೆ ಬಂದೋಯ್ತು. ನಿರ್ದೇಶಕನ ಬಿಟ್ಟ ಇಲ್ಲಿ ಈ ಕಡೆ ನಿರ್ದೇಶನ ಆಮೇಲೆ ಮಾಡೋಣ, ಆ ಸಿನಿಮಾ ಮಾಡಿದ್ದೀರಾ, ಅದು ಮುಗ್ದಿದ್ಯಾ, ರಿಲೀಸ್ ಆಗಿದ್ಯಾ, ತೋರಿಸಿ ನೋಡೋಣ ಅಂತಂದ್ರೆ ನಮ್ಮ ಹತ್ರ ಏನಿಲ್ಲ. ಯಾಕಂದ್ರೆ ಸಿನಿಮಾ ಆಗಿಲ್ಲ, ಇನ್ನೊಂದು ಸಿನಿಮಾ ಸಿಕ್ಕಿಲ್ಲ. ಇನ್ನೂ ಇಬ್ಬರು ನಿರ್ದೇಶಕರ ಸಿನಿಮಾನ, ಅರ್ಧ ನಿಂತಿದ್ದ ಸಿನಿಮಾನ ನಾನು ಕಂಪ್ಲೀಟ್ ಮಾಡ್ತಾ ಇದ್ದೀನಿ. ನಿರ್ದೇಶಕನಾಗಬೇಕಾದ್ರೆ ಅದಾಗದೇ ಬರುತ್ತೆ, ಇಲ್ಲ ಅದಾಗದೇ ನಿರ್ಮಾಪಕ ಒಬ್ಬ ಬರ್ತಾನೆ.